ನಮ್ಮ ಅಣ್ಣ ಅವರೇ, ತಮ್ಮವರೇ, ಚಿಕ್ಕವರೇ, ದೊಡ್ಡವರೇ, ನಮ್ಮ ಭಾರತೀಯರು ಎಲ್ಲರಿಗೂ Chand Basha Chhota news Chhota video channel ಒಂದು ಒಳ್ಳೆ ನ್ಯೂಸ್ ಏನಂದರೆ, ಎಲ್ಲರಿಗೂ ಒಂದು ಒಳ್ಳೆ ನ್ಯೂಸ್ ಏನಂದರೆ, ಒಂದು ಥರ ಬಾಡಿನಲ್ಲಿ ಪೈಲ್ಸ್ ಇನ್ಫೆಕ್ಷನ್ ಆಗಿದ್ದರೆ ಅದಕ್ಕೆ ಏನು ಮಾಡಬೇಕು, ಆ ಇನ್ಫೆಕ್ಷನ್ನು, ಆ ಪೈಲ್ಸ್ ಇನ್ಫೆಕ್ಷನ್ ಏನಕ್ಕೆ ಬರುತ್ತದೆ, ಯಾವ ಥರ ಬರುತ್ತದೆ, ಅದು ಯಾವ ಥರ ಬರುತ್ತದೆ, ಅದು ಯಾವ ಥರ ಹೋಗುತ್ತದೆ, ಅದಕ್ಕೋಸ್ಕರ ಪೈಲ್ಸ್ ಇನ್ಫೆಕ್ಷನ್ನು ಬಾಡಿನಲ್ಲಿ ಬಾಡಿನಲ್ಲಿ ಒಂದು ಜಾಗನಲ್ಲಿ ಪೈಲ್ಸ್ ಇನ್ಫೆಕ್ಷನ್ ಒಂಥರ ಆಗಿದ್ದರೆ ಏನು ಮಾಡಬೇಕು? ಪೈಲ್ಸ್ ಇನ್ಫೆಕ್ಷನ್ ಬಾಡಿ ಒಂದು ಜಾಗ ಬಾಡಿನಲ್ಲಿ ಒಂದು ಜಾಗನಲ್ಲಿ ಪೈಲ್ಸ್ ಇನ್ಫೆಕ್ಷನ್ ಆಗುತ್ತದೆ. ಯಾರಿಗೆ ಆಗಬಾರ್ದು, ಯಾರಿಗೆ ಆಗಬಾರ್ದು, ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಒಳ್ಳೆ ಇರಬೇಕು. ಯಾವ ಥರ ಈ ತ ಈ ಥರ ಇನ್ಫೆಕ್ಷನ್ ಆಗಬಾರ್ದು, ಯಾರಿಗೂ ಆಗಬಾರ್ದು. ಏನಂದರೆ ಒಂದೊಂದು ಸತಿ ಏನನ್ನ ಬಾಡಿನಲ್ಲಿ ಒಂದು ಪಾರ್ಟ್ಸ್ನಲ್ಲಿ ಒಂದು ಜಾಗನಲ್ಲಿ ಈ ಥರ ಪೈಲ್ಸ್ ಇನ್ಫೆಕ್ಷನ್ ಆಗಿದ್ದರೆ ಅದಕ್ಕೆ ಏನು ಮಾಡಬೇಕು? ಒಂದು ಏನಂದರೆ ಈ ಥರ ಪೈಲ್ಸು, ಈ ಥರ ಮೂಲವ್ಯಾಧಿ, ಈ ಥರ ಒಂದೊಂದು ಸತಿ ಏನಾಗುತ್ತದೆ ಅಂದರೆ ಯಾರಿಗೂ ಈ ಥರ ಬರಲ್ಲ, ಯಾರಿಗೂ ಈ ಥರ ಎಲ್ಲ ಬರಲ್ಲ. ಏನಂದರೆ ಒಂದೊಂದು ಸತಿ ಯಾರಿಗನ್ನ ಒಬ್ಬರಿಗೆ ಈ ಥರ ಬರುತ್ತದೆ. ಏನಂದರೆ ಈ ಥರ ಮೂಲವ್ಯಾಧಿ, ಪೈಲ್ಸು, ಈ ಥರ ಇನ್ಫೆಕ್ಷನ್ ಬಾಡಿನಲ್ಲಿ ಆಗುತ್ತದೆ. ಅದು ಏನಕ್ಕಾಗುತ್ತದೆ, ಯಾವ ಥರ ಆಗುತ್ತದೆ, ಅದು ಏನು ಏ ಯಾವ ಥರ ಅದು ಬಂದಿದ್ದರೆ ಏನು ತೊಂದರೆ ಆಗುತ್ತದೆ, ಅದಕ್ಕೆ ಏನು ಮಾಡಬೇಕು? ಇನ್ನೊಂದು ಏನಂದರೆ ಈ ಥರ ಪೈಲ್ಸು, ಈ ಥರ ಮೂಲವ್ಯಾಧಿ ಬಾಡಿನಲ್ಲಿ ಲೆಟ್ರಿನ್ ಹೋಗೋ ಜಾಗನಲ್ಲಿ ಈ ಥರ ಇನ್ಫೆಕ್ಷನ್ ಆಗುತ್ತದೆ. ಲೆಟ್ರಿನ್ ಹೋಗೋದು ಜಾಗನಲ್ಲಿ ಈ ಥರ ಈ ಪೈಲ್ಸು, ಈ ಮೂಲವ್ಯಾಧಿ ಆಗುತ್ತದೆ. ಈ ಥರ ಏನಕ್ಕೂ ಒಂದೊಂದು ಮೂಲ ಈ ಥರ ಬರುತ್ತದೆ ಲೆಟ್ರಿನ್ ಹೋಗೋ ಜಾಗನಲ್ಲಿ. ಆವಾಗ ಏನಾಗುತ್ತದೆ ಅಂದರೆ ಲೆಟ್ರಿನ್ ಹೋಗೋ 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 ಹೋಗಿದ್ರೆ ಆ ಥರ ಏನಾಗುತ್ತಂದರೆ ಲೆಟ್ರಿನ್ ಹೋಗೋನಲ್ಲಿ ಜಾಗನಲ್ಲಿ ತುಂಬ ಜಾಸ್ತಿ ತೊಂದರೆ ಆಗುತ್ತದೆ, ಒಳ್ಳೆ ತೊಂದರೆ ಆಗುತ್ತದೆ, ಜಾಸ್ತಿ ತೊಂದರೆ ಆಗುತ್ತದೆ. ಆ ಥರ ಪೈಲ್ಸ್ ಬಂದಿದ್ದರೆ ಅದು ಏನಕ್ಕೂ ಬರುತ್ತದೆ? ಬಾಡಿನಲ್ಲಿ ಜಾಸ್ತಿ ಹೀಟ್, ಎಕ್ಸಸ್ ಆಫ್ ಹೀಟ್ ಆಗಿದ್ದರೆ ಈ ಥರ ಬಾಡಿನಲ್ಲಿ ಆಗುತ್ತದೆ. ಈ ಥರ ಬಾಡಿನಲ್ಲಿ ಲೆಟ್ರಿನ್ ಹೋಗೋ ಜಾಗನಲ್ಲಿ ಈ ಥರ ಇನ್ಫೆಕ್ಷನ್ ಆಗುತ್ತದೆ. ಮತ್ತು ಏನಂದರೆ ಲೆಟ್ರಿನ್ಗೆ ಹೋಗಿದ ಮೇಲೆ ಕೂತ್ಕೊಂಡಿದ್ರೆ, ಲೆಟ್ರಿನ್ಗೆ ಬಾತ್ರೂಮ್ನಲ್ಲಿ ಹೋಗಿ ಲೆಟ್ರಿನ್ಗೆ ಕೂತ್ಕೊಂಡಿದ್ರೆ ಗೊತ್ತಾಗುತ್ತದೆ ಪೈಲ್ಸ್ ಆಗಿದೆಯಾ ಅಂತ, ಮೂಲವ್ಯಾಧಿ ಆಗಿದೆಯಾ ಅಂತ. ಮ ಆ ಥರ ಆಗಿದ್ದರೆ ಏನು ಮಾಡಬೇಕು?
ಈ ಥರ ಮೂಲವ್ಯಾಧಿ, ಈ ಥರ ಪೈಲ್ಸು ಯಾವ ಥರ ಗೊತ್ತಾಗುತ್ತದಂದರೆ, ಯಾ ಯಾರಿಗನ್ನ ಈ ಥರ ಬಂದಿದ್ದರೆ ಅವರು ಅವ್ರಿಗೆ ಯಾವ ಥರ ಗೊತ್ತಾಗುತ್ತದಂದರೆ, ಅವರು ಏನನ್ನ ಲೆಟ್ರಿನ್ಗೆ ಹೋಗಿದ್ರೆ, ಲೆಟ್ರಿನ್ಗೆ ಬಾತ್ರೂಮ್ನಲ್ಲಿ ಹೋಗಿ ಲೆಟ್ರಿನ್ ಕಿ ಕೂತ್ಕೊಂಡಿದ್ರೆ ಮತ್ತೆ ಗೊತ್ತಾಗುತ್ತದೆ. ಅವರು ಲೆಟ್ರಿನ್ ಕ್ಲೀನ್ ಮಾಡೋವಾಗ ಅವ್ರಿಗೆ ಗೊತ್ತಾಗುತ್ತದೆ ಏನೋ ಒಂಥರ ಮೂಲೆ ಬಂದಿದೆ ಅಂತ, ಏನೋ ಒಂಥರ ಪೈಲ್ಸ್ ಬಂದಿದೆ ಅಂತ. ಅವ್ರು ಏನೆಲ್ಲ ಒಂದು ಏನೋ ಇದ್ರು ಏನೋ ಇನ್ಫೆಕ್ಷನ್ ಆಗಿ ಇರೋದು ಆ ಥರ ಬಿಟ್ಬಿಟ್ಟಿದ್ರೆ ಅದು ಏನಾಗುತ್ತದಂದರೆ ಮತ್ತೆ ಒಂದಿನ ಇರಲಿ, ಎರಡು ದಿನ ಇರಲಿ, ಮೂರು ದಿನ ಇರಲಿ, ಅದು ಏನಂದರೆ ಏನಾಗುತ್ತದಂದರೆ ಜಾಸ್ತಿ ಆಗುತ್ತದೆ. ಅದು ಒಂದು ಬಂದಿದೆಯೇ, ಒಂದು ಪೈಲ್ಸ್ ಬಂದಿದೆಯೇ, ಒಂದು ಮೂಲವ್ಯಾಧಿ ಬಂದಿದೆಯೇ, ಮತ್ತು ಎರಡು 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 ದಿನ ಮೂರು ದಿನ ಆ ಥರ ಬಿಟ್ಟಿಟ್ಟಿದ್ರೆ ಬಿಟ್ಟಿಟ್ಟು ಬಿಟ್ಬಿಟ್ಟಿದ್ರೆ ಏನಾಗುತ್ತದಂದರೆ ಎರಡು ಮೂರು ಈ ಥರ ಪೈಲ್ಸ್ ಬಂದುಬಿಡ್ತದೆ, ಈ ಥರ ಈ ಥರ ಮೂಲವ್ಯಾಧಿ ಬಂದುಬಿಟ್ಟಿದ್ದಾರೆ ಬಂದುಬಿಟ್ಟಿದ್ದರೆ ಆ ಮತ್ತು ಏನಾಗುತ್ತಂದರೆ ಜಾಸ್ತಿ ತೊಂದರೆ ಆಗುತ್ತದೆ. ಈ ಥರ ಒಂದು ಎರಡು ಮೂರು ಈ ಥರ ಮೂಲೆ ಬಂದಿದ್ದರೆ, ಯಾರಿಗನ್ನ ಇಲ್ಲಿ ಈ ಥರ ಬಂದಿದ್ದರೆ ಒಳ್ಳೆ ಒಳ್ಳೆ ಜಾಸ್ತಿ ತೊಂದರೆ ಆಗುತ್ತದೆ. ಈ ಥರ ಈ ಥರ ಇನ್ಫೆಕ್ಷನ್ ಬಾಡಿನಲ್ಲಿ ಏನಕ್ಕಾಗುತ್ತದಂದರೆ, ಬಾಡಿನಲ್ಲಿ ಫುಲ್ ಜಾಸ್ತಿ ಎಕ್ಸಸ್ ಆಫ್ ಹೀಟ್ ಆಗಿದ್ದರೆ, ಎಕ್ಸಸ್ ಆಫ್ ಎಕ್ಸಸ್ ಆಫ್ ಹೀಟ್ನಲ್ಲಿ ಇನ್ಫೆಕ್ಷನ್ ಆಗಿದ್ದರೆ, ಎಕ್ಸಸ್ ಆಫ್ ಹೀಟು ಹೀಟು ಆಗಿದ್ದರೆ ಮತ್ತೆ ಈ ಥರ ಇನ್ಫೆಕ್ಷನ್ ಆಗುತ್ತದೆ. ಮತ್ತು ಇಲ್ಲಾಂದರೆ ಈ ಥರ ಆಗೋದಿಲ್ಲ, ಈ ಥರ ಪೈಲ್ಸ್ ಬರಲ್ಲ, ಈ ಥರ ಮೂಲವ್ಯಾಧಿ ಬರಲ್ಲ. ಏನನ್ನ ಹೊಟ್ಟೆನಲ್ಲಿ ಜಾಸ್ತಿ ಎಕ್ಸಸ್ ಆಫ್ ಹೀಟ್ ಆಗಿದ್ದರೆ, ಆ ಥರ ಏನನ್ನ ಐಟಮ್ಗಳು ತಿಂದಿದ್ರೆ ಎಕ್ಸಸ್ ಆಫ್ ಹೀಟ್ ಆಗೋದು, ಈ ಥರ ಐಟಮ್ಗಳು ಜಾಸ್ತಿ ಏನನ್ನ ತಿಂದಿದ್ರೆ ಈ ಥರ ಆಗುತ್ತದೆ. ಈ ಥರ ಜಾಸ್ತಿಗೆ ಉಷ್ಣ ಆಗಿದ್ದರೆ ಜಾಸ್ತಿಗೆ ಉಷ್ಣ ಆಗಿದ್ದರೆ ಬಾಡಿನಲ್ಲಿ ಈ ಥರ ಪೈಲ್ಸು, ಈ ಥರ ಮೂಲವ್ಯಾಧಿ ಬರುತ್ತದೆ. ಯಾರಿಗೂ ಬರಬಾರ್ದು, ಎಲ್ಲರೂ ಒಳ್ಳೆ ಇರಬೇಕು, ಎಲ್ಲರೂ ಚೆನ್ನಾಗಿರಬೇಕು. ಏನಂದರೆ ಈ ಥರ ಯಾರಿಗನ್ನ ಯಾರಿಗನ್ನ ಈ ಈ ಥರ ಬಂದಿದ್ದರೆ ಅವ್ರಿಗೆ ಗೊತ್ತಾಗುತ್ತದೆ. ಅವರು ಏನನ್ನ ಜಾಸ್ತಿ ಉಷ್ಣೋಗ್ರತ ಎಕ್ಸಸ್ ಆಫ್ ಹೀಟು ಐಟಮ್ಗಳು ತಿಂದಿದ್ರೆ ಅವ್ರಿಗೂ ಈ ಥರ ಆಗುತ್ತದೆ. ಅವರು ಏನನ್ನ ಬಾತ್ರೂಮ್ ಹೋಗಿ ಹೋಗಿದ ಮೇಲೆ ಬ ಲೆಟ್ರಿನ್ಗೆ ಕೂತ್ಕೊಂಡಿದ್ರೆ ಅವ್ರಿಗೆ ಗೊತ್ತಾಗುತ್ತದೆ. ಏನಂದರೆ ಏನೋ ಸ್ವಲ್ಪ ಒಂದು ಮೂಲೆ ಬಂದಿದೆ ಆ ಥರ ಕಾಣಿಸ್ತದೆ, ಏನೋ ಒಂದು ಇನ್ಫೆಕ್ಷನ್ ಆಗಿದೆಯೇ, ಏನೋ ಒಂದು ಪೈಲ್ಸ್ ಬಂದಿದೆಯೇ ಅಂತ ಅವ್ರಿಗೆ ಗೊತ್ತಾಗುತ್ತದೆ. ಅವ್ರು ಏನೆಲ್ಲ ಅದು ಬಿಟ್ಬಿಡೋಣ ಅಂತ ಹಾಗೆ ಬಿಟ್ಬಿಟ್ಟಿದ್ರೆ ಒಂದು ದಿನ ಇಲ್ಲಿ, ಎರಡು ದಿನ ಇಲ್ಲಿ, ಮೂರು ದಿನ ಇಲ್ಲಿ ಹಂಗೆ ಬಿಟ್ಬಿಟ್ಟಿದ್ರೆ ಏನಾಗುತ್ತದೆ ಅಂದರೆ ಅದು ಇನ್ನೂ ಜಾಸ್ತಿ ಆಗುತ್ತದೆ. ಈ ಥರ ಬಾಡಿನಲ್ಲಿ ಈ ಥರ ಏನಕ್ಕಾಗುತ್ತದೆ ಇನ್ಫೆಕ್ಷನು, ಈ ಥರ ಮೂಲೆ ಈ ಥರ ಮೂಲೆ ವ್ಯಾಧಿ, ಈ ಥರ ಪೈಲ್ಸು ಬಾಡಿನಲ್ಲಿ ಯಾರ್ಕನ್ನ ಇಲ್ಲಿ ಯಾರ್ಕಿನ್ನೂ ಬರಬಾರ್ದು ಬರಬಾರ್ದು. ಏನನ್ನ ಈ ಥರ ಒಂದು ಸತಿ ಯಾರ್ಕನ್ನ ಬಂದಿದ್ರೆ ಎಲ್ಲರಿಗೂ ಗೊತ್ತಾಗಬೇ ಗೊತ್ತಾಗಬೇಕು ಏನಕ್ಕೆ ಬರುತ್ತದೆ ಈ ಥರ ಈ ಥರ ಮೂಲೆ ವ್ಯಾಧಿ, ಈ ಥರ ಪೈಲ್ಸ್ ಅನ್ನೋದು ಇದು ಏನಕ್ಕೆ ಬರುತ್ತದೆ, ಏನು ಎಫೆಕ್ಟ್ ಆಗಿದ್ದರೆ ಈ ಥರ ಪೈಲ್ಸು ಬಾಡಿನಲ್ಲಿ ಬರುತ್ತದೆ ಅಂತ ಯಾ ಎಲ್ಲರಿಗೂ ಗೊತ್ತಾಗಬೇಕು.
ಈ ಥರ ಜಾಸ್ತಿ ಏನಕ್ಕೆ ಆಗುತ್ತದೆ ಅಂದರೆ, ಈ ಥರ ಏನನ್ನ ಬಾಡಿನಲ್ಲಿ ತುಂಬ ಉಷ್ಣ ಆಗಿದ್ದರೆ, ಏನನ್ನ ಈ ಥರ ಬಾಡಿನಲ್ಲಿ ತುಂಬ ಉಷ್ಣ ಆಗಿದ್ರೇನು ಆಗಿದ್ದರೆ ಈ ಥರ ಆಗೋದು. ಇಲ್ಲಾಂದರೆ ಬಾಡಿನಲ್ಲಿ ಈ ಥರ ಈ ಥರ ಲೆಟ್ರಿನ್ ಹೋಗಿ ಜಾಗನಲ್ಲಿ ಈ ಥರ ಪೈಲ್ಸು ಮೂಲವ್ಯಾಧಿ ಬರೋಕ್ಕೆ ಚಾನ್ಸೇ ಇಲ್ಲ. ಈ ಥರ ಬರೋದು ಏನಕ್ಕಂದರೆ, ಏನನ್ನ ಜಾಸ್ತಿಗೆ ಏನನ್ನ ತುಂಬ ಉಷ್ಣ ಬಾಡಿನಲ್ಲಿ ಆಗಿದ್ದರೆ, ಈ ಥರ ಎಕ್ಸಸ್ ಆಫ್ ಹೀಟ್ಗಳು ತಿಂತಾ ಇದ್ದರೆ ತಿಂತಾ ಇದ್ದರೆ ತಿಂತಾ ಇದ್ದರೆ ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ ಇದು ಯಾವುದು ಉಷ್ಣ ಯಾವುದು ಚೆನ್ನಾಗಿದೆ ಅಂತ ನೋಡೋದಿಲ್ಲ. ಈ ಬಾಡಿಗೆ ಉಷ್ಣ ಜಾಸ್ತಿಗಾಗಿದ್ದರೆ ಹೊಟ್ಟೆನಲ್ಲಿ ಈ ಥರ ಆಗುತ್ತದೆ. ಈ ಥರ ಬಾಡಿನಲ್ಲಿ ಇನ್ಫೆಕ್ಷನ್ ಆಗಿದ್ದರೆ, ಈ ಥರ ಬಾಡಿನಲ್ಲಿ ಇನ್ಫೆಕ್ಷನ್ನು, ಪೈಲ್ಸು, ಮೂಲವ್ಯಾಧಿ ಈ ಥರ ಏನನ್ನ ಬಂದಿದ್ದರೆ ಅದಕ್ಕೆ ಏನು ಮಾಡಬೇಕು, ಯಾವ ಥರ ಕಡಿಮೆ ಮಾಡಬೇಕು, ಈ ಥರ ಈ ತ ಯಾವ ಥರ ಇದಕ್ಕೂ ಕ್ಲಿಯರ್ ಮಾಡಬೇಕು, ಏನು ತಿಂದಿದ್ರೆ ಇದು ಹೋಗುತ್ತದೆ, ಏ ಏನು ಏನು ಐಟಮ್ಗಳು ಈ ಥರ ತಿಂದಿದ್ರೆ ನಾವು ಬಾಡಿನಲ್ಲಿ ಹೋಗಿದ್ರೆ ಅದು ಯಾವ ಥರ ಕಡಿಮೆ ಆಗುತ್ತದೆ. ಈ ಥರ ಯಾರ್ಕನ್ನ ಆಗಿದ್ದರೆ, ಈ ಥರ ಮೂಲವ್ಯಾಧಿ, ಪೈಲ್ಸು ಈ ಥರ ಯಾರ್ಕನ್ನ ಯಾರ್ಕನ್ನ ಆಗಿದ್ದರೆ ಅವರು ಏನು ಮಾಡಬೇಕಂದ್ರೆ, ಅವರು ನಿಂಬೆಹಣ್ಣು ಈ ಥರ ಒಂದು ಹತ್ತು ಒಂದು ಹದಿನೈದು ನಿಂಬೆಹಣ್ಣು ತಗೊಂಡು ಏನು ಮಾಡಬೇಕಂದ್ರೆ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಇಟ್ಟು ಅವರು ಇಡಬೇಕು. ಅದು ಏನು ಮಾಡಬೇಕಂದ್ರೆ ಒಂದು ನಿಂಬೆಹಣ್ಣು ತಗೊಂಡು ಈ ಅದಕ್ಕೂ ಕಟ್ ಮಾಡಿ ಅದಕ್ಕೂ ನೀರಿನಲ್ಲಿ ಹಾಕಿ ಅದಕ್ಕೂ ಏನು ಮಾಡಬೇಕಂದ್ರೆ ಫಿಲ್ಟ್ರ್ ಮಾಡಬೇಕು, ಅದಕ್ಕೂ ಈ ಹೀಟ್ ಮಾಡಬೇಕು. ಅದಕ್ಕೂ ಮತ್ತೆ ಏನು ಮಾಡಬೇಕಂದ್ರೆ ಅದು ಅದು ಫಿಲ್ಟರ್ ಮಾಡಿ ಅದು ಟೀ ಫಿಲ್ಟರ್ ಮಾಡ್ತಾರೆ. ಈ ಥರ ಫಿಲ್ಟರ್ ಮಾಡಿ ಅದಕ್ಕೂ ಬಿಸಿ ಫುಲ್ ಮಾಡಿ ಅದಕ್ಕೆ ಅದು ಫಿಲ್ಟರ್ ಮಾಡಿ ಒಂದು ಗ್ಲಾಸ್ನಲ್ಲಿ ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದು ಕುಡಿಬೇಕು. ಯಾವಾಗ ಕುಡಿಬೇಕು ಮಾಡಬೇಕು ಏನಂದರೆ, ಒಂದು ನಿಂಬೆಹಣ್ಣು ತಗೊಂಡು ಏನು ಮಾಡಬೇಕಂದ್ರೆ ಅದಕ್ಕೂ ಕಟ್ ಮಾಡಿ ಅದಕ್ಕೂ ಒಳ್ಳೆ ಸ್ವಲ್ಪ ದೊಡ್ಡದಿರೋದು ನಿಂಬೆಹಣ್ಣು ತಗೊಂಡು ಅದಕ್ಕೆ ಏನು ಮಾಡಬೇಕಂದ್ರೆ ಕಟ್ ಮಾಡಿ ಅದು ಗ್ಲಾ ಒಂದು ಒಂದು ಗ್ಲಾಸ್ ನೀರು ಇಲ್ಲ ಅಂದರೆ ಎರಡು ಗ್ಲಾಸ್ ನೀರು ಹಾಕಿ ಅದರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಅದು ಏನು ಮಾಡಬೇಕಂದ್ರೆ ಸ್ಟವ್ನಲ್ಲಿ ಫುಲ್ ಬಾಯ್ಲ್ ಮಾಡಬೇಕು, ಹೀಟ್ ಮಾಡಬೇಕು. ಮತ್ತು ಏನು ಮಾಡಬೇಕಂದ್ರೆ ಅದು ತಗೊಂಡು ಫಿಲ್ಟರ್ ಮಾಡಿ ಒಂದು ಗ್ಲಾಸ್ನಲ್ಲಿ ಹಾಕ್ಕೊಂಡು ಒಂದು ದೊಡ್ಡ ಗ್ಲಾಸ್ನಲ್ಲಿ ಆ ನೀರು ಹಾಕ್ಕೊಂಡು ಅದು ಖಾಲಿ ಹೊಟ್ಟೆನಲ್ಲಿ ಬೆಳಗ್ಗೆ ಬೆಳಗ್ಗೆ ಏನು ಮಾಡಬೇಕಂದ್ರೆ ಟಿಫನ್ ಮಾಡಬಾರ್ದು, ಟಿಫನ್ ಮಾಡಿಲ್ಲ ಮಾಡಬಾರ್ದು ಮಾಡಿ ಮಾಡಬಾರ್ದು. ಮತ್ತು ಏನು ಮಾಡಬೇಕಂದ್ರೆ ಖಾಲಿ ಹೊಟ್ಟೆನಲ್ಲಿ ಒಂದು ಗ್ಲಾಸು ನಿಂಬೆ ಹಣ್ಣದು ಜ್ಯೂಸು, ಅದು ಲೆಮನ್ ಜ್ಯೂಸು ಏನಂದರೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದು ಕುಡಿಬೇಕು. ಅದೇ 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 ಅವ್ರಿಗೆ ನಾಷ್ಟ. ಏನಂದರೆ ನಿಂಬೆ ನಿಂಬೆ ಹಣ್ಣು ಏನಂದರೆ ಸ್ವಲ್ಪ ದೊಡ್ಡಗಿರಬೇಕು, ಇಲ್ಲಾಂದರೆ ಅದು ಏನನ್ನ ಚಿಕ್ಕದಾಗಿದ್ದರೆ ಒಂದು ಮೀಡಿಯಮ್ ಸೈಜ್ ಇದ್ದರೆ ಒಂದು ಎರಡು ಹಾಕಿದ್ರೂ ಪರವಾಗೋದಿಲ್ಲ, ಏನಾಗೋದಿಲ್ಲ. ಎರಡು ಹಾಕಿ ಎರಡು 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 ನಿಂಬೆ ಹಣ್ಣು ಹಾಕಿದ್ರೂ ಏನಾಗೋದಿಲ್ಲ. ಏನಂದರೆ ದೊಡ್ಡ ದೊಡ್ಡದು ನಿಂಬೆಹಣ್ಣು ಏನನ್ನ ಒಂದು ಮೂರು ನಾಲ್ಕು ಈ ಥರ ಕಟ್ ಮಾಡಿ ಜ್ಯೂಸ್ ಮಾಡಿ ಒಂದೇ ಸತಿ ಕುಡಿಯಿದ್ರೆ ಏನಾಗುತ್ತದೆ ಅಂದರೆ ಇನ್ಫೆಕ್ಷನ್ ಆಗುತ್ತದೆ. ಸ್ವಲ್ಪ ಯಾರನ್ನ ಈ ಥರ ಮಾಡಿದರೆ ಏನಾಗುತ್ತದೆ ಅಂದರೆ ಅವ್ರಿಗೆ ಜಲ್ದಿ ಕಡಿಮೆ ಆಗಬೇಕು, ಅವ್ರಿಗೆ ಜಲ್ದಿ ಅವ್ರಿಗೆ ಒಳ್ಳೆ ಆಗಬೇಕು ಅಂತ ಏನು ಮಾಡ್ತಾರೆ ಅಂದರೆ ಒಂದು ಎರಡು ಮೂರು ನಾಲ್ಕು ಈ ಥರ ನಿಂಬೆಹಣ್ಣು ಹಾಕ್ಕೊಂಡು ಜ್ಯೂಸ್ ಮಾಡಿ ಅವ್ರು ಬೆಳಗ್ಗೆ ಬೆಳಗ್ಗೆ ಕುಡಿ ಕುಡಿದ್ರೆ ಅದು ಏನನ್ನ ಸ್ವಲ್ಪ ಇನ್ಫೆಕ್ಷನ್ನು ಆಗೋಗುತ್ತದೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಒಂದು ನಿಂಬೆಹಣ್ಣು ಜ ಸರಿಯಾಗುತ್ತದೆ. ಇಲ್ಲಾಂದರೆ ಚಿಕ್ಕ ಚಿಕ್ಕದಿದ್ದರೆ ಒಂದು ಎರಡು ನಿಂಬೆಹಣ್ಣು ಹಾಕ್ಕೊಂಡು ಅದಕ್ಕೆ ಜ್ಯೂಸ್ ಮಾಡಿ ಅದಕ್ಕೆ ಹೀಟ್ ಮಾಡಿ ಬಾಯ್ಲ್ ಮಾಡಿ ಅದಕ್ಕೆ ಫಿಲ್ಟ್ರ್ ಮಾಡಿ ಗ್ಲಾಸ್ನಲ್ಲಿ ಹಾಕ್ಕೊಂಡು ಬೆಳಗ್ಗೆ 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 ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು. ಅದಕ್ಕೆ ಟಿಫನ್ ಮಾಡಬಾರ್ದು. ಒಂದು ಒಂದು ಗಂಟೆ ಆಗಿರಲಿ, ಎರಡು ಗಂಟೆ ಆಗಿರಲಿ, ಮತ್ತು ನೀವು ಎಷ್ಟು ತಿಂದಿದ್ರೆ ತಿನ್ನಬೇಕು ಅದು ತಿನ್ಬ ತಿನ್ಬೋ ತಿನ್ನಬಾರ್ದು ತಿನ್ ತಿನ್ ತಿನ್ನಬೇಕು. ಇಲ್ಲಾಂದರೆ ಖಾಲಿ ಹೊಟ್ಟೆನಲ್ಲೇ ಈ ಜ್ಯೂಸು ಕುಡಿಬೇಕು. ಈ ಥರ ನಿಂಬೆಹಣ್ಣನ್ನು ಈ ಥರ ಕಟ್ ಮಾಡಿ ಒಂದು ದಿನ ಒಂದು ಗ್ಲಾಸು ಜ್ಯೂಸು, ಎರಡು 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 ದಿನ ಏನು ಮಾಡಬೇಕಂದ್ರೆ ಒಂದೊಂದು ಗ್ಲಾಸು ನಿಂಬೆಹಣ್ಣು ಹಾಕ್ಕೊಂಡು ಅದು ಒಂದು ಜ್ಯೂಸು ಈ ಥರ ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಐದು ದಿನ, ಆರು ದಿನ, ಈ ಥರ ಒಂದು ಹತ್ತು ದಿನ ಈ ಥರ ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಈ ಥರ ನಿಂಬೆಹಣ್ಣದು ಜ್ಯೂಸು ಕುಡಿಯಿದ್ರೆ ಅದಕ್ಕೆ ಏನಾಗುತ್ತದೆ ಅಂದರೆ ಕಡಿಮೆ ಆಗುತ್ತದೆ. ಗೊತ್ತಾಗೋದೇ ಇಲ್ಲ ಅದು ಯಾವ ಥರ ಪೈಲ್ಸ್ ಬಂದಿದೆಯೇ, ಯಾವ ಥರ ಅದು ಮೂಲವ್ಯಾಧಿ ಬಂದಿದೆಯೇ, ಯಾವ ಥರ ಅದು ಹೋಗ್ಬಿಟ್ಟಿದೆಯೇ ಅಂತ ಯಾರಿಗೂ ಗೊತ್ತಾಗೋದೇ ಇಲ್ಲ. ಅದು ಯಾವ ಥರ ಬಂದಿದೆಯೇ, ಯಾವ ಥರ ಹೋಗಿದೆಯೇ ಅಂತ ಗೊತ್ತಾಗೋದಿಲ್ಲ. ಈ ಥರ ಲೆಮನ್ ಜ್ಯೂಸು ಖಾಲಿ ಹೊಟ್ಟೆನಲ್ಲಿ ಒಂದೊಂದು ಗ್ಲಾಸು ಬೆಳಗ್ಗೆ ಬೆಳಗ್ಗೆ ಕುಡಿದ್ರೆ, ನಾಷ್ಟ ತಿನ್ನಬಾರ್ದು. ಮಧ್ಯಾಹ್ನ ಎಷ್ಟು ತಿನ್ ತಿನ್ನಬೇಕು ಅಷ್ಟು ತಿನ್ನಬೇಕು. ಎಷ್ಟು ಮಧ್ಯಾಹ್ನ ಎಷ್ಟು ತಿಂತೀರ ಅಷ್ಟು ತಿನ್ನಿ, ಏನಾಗೋದಿಲ್ಲ. ಏನಂದರೆ ಟಿಫನ್ ಮಾಡಬಾರ್ದು, ಟಿಫನ್ ಮಾಡಿ ಮಾಡಬಾರ್ದು. ಖಾಲಿ ಹೊಟ್ಟೆನಲ್ಲಿ ಈ ನಿಂಬೆ ಹಣ್ಣದು ಜ್ಯೂಸ್ ಕುಡಿಬೇಕು. ಒಂದು ದಿನ, ಒಂದು ವಾರ ಇರಲಿ, ಒಂದು ಹತ್ತು ದಿನ ಇರಲಿ, ಈ ಥರ ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಒಂದೊಂದು ಗ್ಲಾಸು ನಿಂಬೆ ಹಣ್ಣದು ಜ್ಯೂಸ್ ಕುಡಿದ್ರೆ ಒಳ್ಳೆಯದಾಗುತ್ತದೆ. ಅದಕ್ಕೋಸ್ಕರ ಈ ಥರ ಮಾಡಬೇಕು. ಏನಂದರೆ ಒಂದು ನಿಂಬೆಹಣ್ಣದು ಒಂದು ಗ್ಲಾಸು ಜ್ಯೂಸು, ಎರಡನೇ ದಿನ ಒಂದು ನಿಂಬೆಹಣ್ಣದು ಒಂದು ಗ್ಲಾಸು ಜ್ಯೂಸು ಈ ಥರ ಕುಡಿಬೇಕು. ಯಾರನ್ನ ಒಂದು ಎರಡು ಈ ಥರ ಮೂರು ನಾಲ್ಕು ಐದು ಈ ಥರ ನಿಂಬೆ ಹಣ್ಣೆ ಹಾಕ್ಕೊಂಡು ಅದು ಜ್ಯೂಸ್ ಕುಡಿದ್ರೆ ಏನಾಗುತ್ತೆ ಅಂದರೆ ಒಂದು ಈ ಥರ ಇನ್ಫೆಕ್ಷನ್ ಆಗುತ್ತದೆ, ಬಾಡಿನಲ್ಲಿ ಜಾಸ್ತಿ ಕೋಲ್ಡ್ ಆಗುತ್ತದೆ, ಒಂದು ವ್ಯಾಧಿ ಹೋಗುತ್ತದೆ, ಇನ್ನೊಂದು ವ್ಯಾಧಿ ಬಂದುಬಿಡ್ತದೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಒಂದು ವಾರ ಇರಲಿ, ಒಂದು ಹತ್ತು ದಿನ ಇರಲಿ, ಒಂದು ದಿನಕ್ಕೆ ಬೆಳಗ್ಗೆ ನಾಷ್ಟ ಏನಂದರೆ ಒಂದು ನಿಂಬೆ ಹಣ್ಣದು ಒಂದು ಗ್ಲಾಸ್ ಕುಡಿಬೇಕು, ಜಾಸ್ತಿ ಕುಡಿಬಾರ್ದು. ಮೂರು ನಿಂಬೆ ಹಣ್ಣು, ನಾಲ್ಕು ನಿಂಬೆ ಹಣ್ಣು ಈ ಥರ ಕುಡಿಬಾರ್ದು. ಆ ಥರ ಕುಡಿದ್ರೆ ಏನಾಗುತ್ತೆ ಅಂದರೆ ಇನ್ಫೆಕ್ಷನ್ ಆಗುತ್ತದೆ, ಜಾಸ್ತಿ ಕೋಲ್ಡ್ ಆಗುತ್ತದೆ. ಅದಕ್ಕೋಸ್ಕರ ಒಂದು ವಾರ ಒಂದು ವಾರ ಇರಲಿ, ಒಂದು ಹತ್ತು ದಿನ ಇರಲಿ, ಬೆಳಗ್ಗೆ ಬೆಳಗ್ಗೆ ಒಂದೊಂದು ಗ್ಲಾಸು ನಿಂಬೆ ಹಣ್ಣದು ಒಂದೊಂದು ದೊಡ್ಡ ಗ್ಲಾಸುದು ಆ ಥರ ಜ್ಯೂಸ್ ಕುಡಿದ್ರೆ ಅವ್ರಿಗೆ ಒಳ್ಳೆಯದು ಆಗುತ್ತದೆ, ಏನು ತೊಂದರೆ ಆಗೋದಿಲ್ಲ. ಅದು ಯಾವ ಥರ ಪೈಲ್ಸ್ ಬಂದಿದೆಯೇ ಅದೇ ಥರ ಹೋಗ್ಬಿಡ್ತದೆ.
ಈ ಥರ ಈ ಥರ ಇನ್ಫೆಕ್ಷನ್ ಆಗುತ್ತದೆ ಬಾಡಿನಲ್ಲಿ. ತುಂಬ ಜಾಸ್ತಿಗ ತುಂಬ ಜಾಸ್ತಿ ಈ ಥರ ಉಷ್ಣ ಆಗಿದ್ದರೆ, ಎಕ್ಸಸ್ ಆಫ್ ಹೀಟ್ ಆಗಿದ್ದರೆ, ಈ ಥರ ಏನನ್ನ ಉಷ್ಣ ಐಟಮ್ಗಳು ಜಾಸ್ತಿ ತಿಂತಾ ಇದ್ದರೆ, ಅದೇ ಜಾಸ್ತಿ ತಿಂತಾ ಇದ್ದರೆ ಈ ಥರ ಆಗುತ್ತದೆ. ಈ ಥರ ಪೈಲ್ಸು, ಮೂಲವ್ಯಾಧಿ ಅನ್ನೋದು ಈ ಥರ ಬಂದುಬಿಡ್ತದೆ. ಅದು ಯಾ ಯಾವ ಥರ ಗೊತ್ತಾಗುತ್ತದೆ ಅಂದರೆ, ಅದು ಫಸ್ಟ್ ದಿನ ಏನನ್ನ ಏನನ್ನ ಜಾಸ್ತಿ ಈ ಥರ ಬಾಡಿನಲ್ಲಿ ಉಷ್ಣ, ಈ ಥರ ಎಕ್ಸಸ್ ಆಫ್ ಹೀಟ್ ಆಗಿದ್ದರೆ ಏನಾಗುತ್ತದೆ ಅಂದರೆ, ಅವರು ಅವರು ಲೆಟ್ರಿನ್ಗೆ ಹೋಗಿದ ಮೇಲೆ ಮತ್ತೆ ಅವ್ರಿಗೆ ಗೊತ್ತಾಗುತ್ತದೆ ಸ್ವಲ್ಪ ಏನೋ ಒಂದು ಮೂಲೆ ಬಂದಿದೆ ಅಂತ. ಅದು ಹಂಗೆ ಬಿಟ್ಬಿಟ್ಟಿದ್ರೆ ಏನಾಗುತ್ತದೆ ಅಂದರೆ, ಎರಡು ದಿನಕ್ಕೆ ಅದು ಇನ್ನೂ ಡಬಲ್ ಆಗುತ್ತದೆ. ಅದು ಮೂರು ದಿನಕ್ಕೆ ಏನಾಗುತ್ತದೆ ಅಂದರೆ ಈ ಥರ ತ್ರಿಬಲ್ ಆಗುತ್ತದೆ. ಈ ಥರ ಜಾಸ್ತಿ ಆಗ್ಬಿಡ್ತದೆ ಫಾಸ್ಟ್ನಲ್ಲಿ. ಒಂದಿನ ಎರಡು ದಿನಕ್ಕೆ ಜಾಸ್ತಿ ಜಾಸ್ತಿ ಆಗುತ್ತದೆ. ಮತ್ತು ಏನಾಗುತ್ತದೆ ಅಂದರೆ, ಅವ್ರು ಲೆಟ್ರಿನ್ಗೆ ಹೋಗಿದ್ರೆ, ಅವ್ರು ಕೂತ್ಕೊಂಡಿದ್ರೆ ಅವ್ರಿಗೆ ಜಾಸ್ತಿ ತೊಂದರೆ ಆಗುತ್ತದೆ. ಅವ್ರು ಕ್ಲೀನ್ ಮಾಡಿದ್ರೇನು, ಲೆಟ್ರಿನ್ ಕ್ಲೀನ್ ಮಾಡಿಕ್ಕೂ ಮತ್ತೆ ಅವ್ರಿಗೆ ಏನಾಗುತ್ತದೆ ಅಂದರೆ ಜಾಸ್ತಿ ತೊಂದರೆ ಆಗುತ್ತದೆ. ಅದಕ್ಕೋಸ್ಕರ ಅವ್ರು ಏನು ಮಾಡಬೇಕಂದ್ರೆ, ತಕ್ಷಣವೇ ಅವ್ರು ಏನು ಮಾಡಬೇಕಂದ್ರೆ ಈ ಥರ ಈ ಥರ ಅವರು ಮಾಡಬೇಕು. ಏನಂದರೆ ನಿಂಬೆ ಹಣ್ಣದು ಜ್ಯೂಸು ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು. ಒಂದಿನ, ಒಂದು ವಾರ, ಒಂದು ಹತ್ತು ದಿನ ಈ ಥರ ಕುಡಿದ್ರೆ ಅದು ಯಾವ ಥರ ಬಂದಿದೆ ಅದೇ ಥರ ಅವ್ರಿಗೆ ಕ್ಲಿಯರ್ ಆಗುತ್ತದೆ, ಅದೇ ಥರ ಅವ್ರಿಗೆ ಒಳ್ಳೆ ಆಗುತ್ತದೆ. ಎಲ್ಲರಿಗೂ ಗೊತ್ತು ಏನಂದರೆ, ಯಾವ ಐಟಮ್ಗಳು ಹೀಟು ಜಾಸ್ತಿ, ಯಾವ ಐಟಮ್ ಐಟಮ್ಗಳು ಯಾವುದು ಉಷ್ಣ ಜಾಸ್ತಿ, ಯಾವ ಐಟಮ್ಗಳು ತಿಂದಿದ್ರೆ ಕೋಲ್ಡ್ ಆಗುತ್ತದೆ, ಯಾವ ಐಟಮ್ಗಳು ಜಾಸ್ತಿ ತಿಂದಿದ್ರೆ ಬಾಡಿನಲ್ಲಿ ಕೋಲ್ಡ್ ಆಗುತ್ತದೆ, ಯಾವ ಐಟಮ್ಗಳು ಜಾಸ್ತಿ ಕೋಲ್ಡ್ ಆಗುತ್ತದೆ, ಯಾವ ಐಟಮ್ಗಳು ಜಾಸ್ತಿ ಉಷ್ಣ ಆಗುತ್ತದೆ, ಯಾವುದು ಕಮ್ಮಿ, ಯಾವ ಐಟಮ್ಗಳು ತಿಂದಿದ್ರೆ ಕಮ್ಮಿ ಉಷ್ಣ ಆಗುತ್ತದೆ, ಯಾವ ಐಟಮ್ಗಳು ತಿಂದಿದ್ರೆ ಅದು ಅದು ಕೋಲ್ಡು ಕಮ್ಮಿ ಆಗುತ್ತದೆ, ಯಾವ ಐಟಮ್ಗಳು ತಿಂದಿದ್ರೆ ಅದು ಉಷ್ಣನೂ ಆಗೋದಿಲ್ಲ, ಅದು ಕೋಲ್ಡೂ ಆಗೋದಿಲ್ಲ, ಅದು ಮೀಡಿಯಮ್ ಥರ ಇರುತ್ತದೆ. ಆ ಐಟಮ್ಗಳು ಯಾವುದು ಅಂತ ಎಲ್ಲರಿಗೂ ಗೊತ್ತು. ಅವರು ಏನು ಮಾಡಬೇಕಂದ್ರೆ ಅದಕ್ಕೂ ಕಂಪೇರ್ ಮಾಡಬೇಕು. ಅದಕ್ಕೋಸ್ಕರ ಏನಂದರೆ, ಯಾರನ್ನ ಜಾಸ್ತಿಗೆ ಒಂದು ಉಷ್ಣ ಐಟಮ್ಗಳು ತಿಂತಾ ಇದ್ದಿದ್ರೆ, ಅವರು ಸ್ವಲ್ಪ ಕೋಲ್ಡ್ ಐಟಮ್ಗಳು ತಿಂದಿದ್ರೆ ಅದಕ್ಕೂ ಇದಕ್ಕೂ ಸರಿ ಆಗುತ್ತದೆ. ಯಾರನ್ನ ಕೋಲ್ಡ್ ಐಟಮ್ಗಳು ಜಾಸ್ತಿ ತಿಂತಾ ಇದ್ದರೆ ಅದಕ್ಕೂ ಉಷ್ಣ ಐಟಮ್ಗಳು ಸ್ವಲ್ಪ ತಿಂದಿದ್ರೆ ಅದಕ್ಕೂ ಇದಕ್ಕೂ ಸರಿ ಆಗುತ್ತದೆ. ಏನೋ ಬಿಡಿ, ನಮಗೆ ಜಾಸ್ತಿಗೆ ಬಾಡಿನಲ್ಲಿ ಪವರ್ ಬಡ ಬರಬೇಕು ಅಂತ ಏನನ್ನ ಜಾಸ್ತಿ ಉಷ್ಣ ಐಟಮ್ಗಳು ಈ ಥರ ಉಷ್ಣ ಪವರು ಎಕ್ಸಸ್ ಆಫ್ ಹೀಟಮ್ಗಳು ತಿಂತಾ ಇದ್ದಿದ್ರೆ ಈ ಥರ ಏನೇನೋ ಒಂದು ಏನೋ ಬಾಡಿನಲ್ಲಿ ಇನ್ಫೆಕ್ಷನ್ ಆಗುತ್ತದೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಜಾಸ್ತಿ ತಿನ್ನೋ ಐಟಮ್ನಲ್ಲಿ ಜಾಸ್ತಿ ಹುಷಾರಿರಬೇಕು. ಯಾವುದು ಉಷ್ಣ, ಯಾವುದು ಕೋಲ್ಡು, ಯಾವುದು ತಿಂದಿದ್ರೆ ಉಷ್ಣನೂ ಆಗೋದಿಲ್ಲ, ಕೋಲ್ಡೂ ಆಗೋದಿಲ್ಲ. ಈ ಥರ ಯಾವ ಐಟಮ್ಗಳು ಯಾವ ಐಟಮ್ಗಳು ಯಾವಾಗ ತಿನ್ನಬೇಕು ಅಂತ ಎಲ್ಲರೂ ಹುಷಾರಿರಬೇಕು. ಎಲ್ಲರೂ ಈ ಥರ ಐಟಮ್ಗಳು ತಿನ್ನಬೇಕು.
ಏನಂದರೆ ಈ ಥರ ಐಟಮ್ಗಳು ಜಾಸ್ತಿ ಡೈಲಿ ಎಲ್ಲರೂ ಯೂಸ್ ಮಾಡ್ತಾ ಇರ್ತಾರೆ. ಏನೇನೋ ತಿನ್ನೋ ಐಟಮ್ಗಳು ಜಾಸ್ತಿ ಇದೆಯೇ. ಏನಂದರೆ ಯಾವ ಐಟಮ್ಗಳು ಜಾಸ್ತಿ ಉಷ್ಣ ಆಗುತ್ತದೆ, ಯಾವ ಐಟಮ್ಗಳು ಕೋಲ್ಡ್ ಆಗುತ್ತದೆ, ಯಾವ ಐಟಮ್ಗಳು ತಿಂದಿದ್ರೆ ಉಷ್ಣನೂ ಆಗೋದಿಲ್ಲ, ಕೋಲ್ಡೂ ಆಗೋದಿಲ್ಲ, ಎಲ್ಲರಿಗೂ ಗೊತ್ತು. ಅದಕ್ಕೋಸ್ಕರ ಕಂಪೇರ್ ಮಾಡಬೇಕು, ಯಾವ ಐಟಮ್ಗಳು ಯಾವಾಗ ತಿನ್ನಬೇಕು, ಕೋಲ್ಡು ಐಟಮ್ಗಳು ಯಾವಾಗ ತಿನ್ನಬೇಕು ಜಾಸ್ತಿ, ಯಾವ ಐಟಮ್ಗಳು ಉಷ್ಣ ಐಟಮ್ಗಳು ಯಾವಾಗ ಜಾಸ್ತಿ ತಿನ್ನಬೇಕು. ಉಷ್ಣ ಐಟಮ್ಗಳು ಬಿಡಿ, ಕೋಲ್ಡ್ ಐಟಮ್ಗಳು ಬಿಟ್ಟು, ಮತ್ತು ಏನು ಉಷ್ಣನೂ ಆಗೋದಿಲ್ಲ, ಕೋಲ್ಡೂ ಆಗೋದಿಲ್ಲ, ಈ ಥರ ಐಟಮ್ಗಳು ಯಾವುದು, ಅದು ಯಾವಾಗ ತಿನ್ನಬೇಕು. ನಮ್ಮ ಅಣ್ಣ ಅವರೇ, ತಮ್ಮ ಅವರೇ, ಚಿಕ್ಕವರೇ, ದೊಡ್ಡವರೇ, ನಮ್ಮ ಭಾರತೀಯರೆಲ್ಲರಿಗೂ Chand Basha chhota news chhota video channel video ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಬರುತ್ತದೆ, ಅದು ಪ್ರೆಸ್ ಮಾಡಿದರೆ ಇನ್ನೂ ವಿಡಿಯೋಗಳು ಬರುತ್ತಾ ಇರುತ್ತದೆ, ಎಲ್ಲರೂ ನೋಡ್ಬೋದು. ಈ ನ್ಯೂಸ್ನಲ್ಲಿ ಇಷ್ಟೇ. ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.